ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿದ್ದಂಥ SDMC ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಗ್ರಾಮ ಪಂಚಾಯತಿಯ ಸದಸ್ಯರು, ಶಾಲೆಯ ಮುಖ್ಯೋಪಾಧ್ಯಾಯರೇ, ಎಲ್ಲ ಸಿಬ್ಬಂದಿ ವರ್ಗದವರೇ, ಇಲ್ಲಿರುವಂಥ ಎಲ್ಲ ಪಾಲಕರೇ ಮತ್ತು ಸಾರ್ವಜನಿಕರೇ. ಸೊ ಈ ಒಂದು ಪ್ರಥಮ ಬಾರಿಗೆ ನನಗೆ ಅನಿಸಿದ ಮಟ್ಟಿಗೆ ಇದೇನು ಹೊಸದಾಗಿಪ್ಪ ಅನಿಸ್ತಾ ಇದೆ ಎಲ್ಲರಿಗೂ. ಸೊ ಶಾಲೆಯಲ್ಲಿ ಈ ಸಮಗ್ರ ಶಿಕ್ಷಣ ಯೋಜನೆ ಅಡಿಯಲ್ಲಿ ಸರ್ಕಾರ ಸಾಕಷ್ಟು ಒಂದು ಅನುಕೂಲತೆಗಳನ್ನು ಕೊಡ್ತಾ ಇದೆ ಮಕ್ಕಳಿಗೆ. ಮೊದಲೆಲ್ಲ ಬರ್ತಾ ಇದ್ದಿಲ್ಲ. ಈಗ ನಾವು ಪಂಚಾಯತಿ ಮಟ್ಟದಲ್ಲಿ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೀವಿ. ಏನೇನು ಕೆಲಸ ಕಾರ್ಯ ನಡೀತಿದ್ದಾವೆ, ವರ್ಷಕ್ಕೆ ಎರಡು ಸಲ ಆಗ್ತದೆ, ಬೇರೆದವರೆಲ್ಲ ಗೊತ್ತಿರಬೇಕು. ಸೊ ಅದೇ ತರ ಸರ್ಕಾರ ಈ ಒಂದು ಶಿಕ್ಷಣ ಇಲಾಖೆಯಲ್ಲಿ ಇಷ್ಟೊಂದು ಸೌಲಭ್ಯಗಳನ್ನು ಕೊಡ್ತಾ ಇದೆ. ಇವನ್ ಆಯ್ಕೆ ಮಾಡಿದ್ದೀವು ಸರ್ಕಾರದ ಒಂದು ಆದೇಶ, ಪ್ರಾಥಮಿಕ ಹಂತದಲ್ಲಿ, ಪ್ರೌಢಶಾಲೆಯಲ್ಲಿ, ಕಾಲೇಜುಗಳಲ್ಲಿ ಎಷ್ಟೊಂದು ಸರ್ಕಾರ ಸವಲತ್ತು ಕೊಡ್ತಾ ಇದೆ, ಅದರಿಂದ ಮಕ್ಕಳ ಕಲಿಕಾ ಮಟ್ಟ ಎಷ್ಟು ಇಂಪ್ರೂವ್ ಆಗಿದೆ ಅಥವಾ ಅದರಿಂದ ಅನುಕೂಲ ಆಗಿದೆ ಅನ್ನೋದು ಸಮಗ್ರವಾಗಿ ಒಂದು 3-4 ದಿವಸ ವರದಿಗಳನ್ನ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಏನೇನು ಮಾಡ್ಬೇಕನ್ನುವಂಥದ್ದು. ಆ ಒಂದು ವ್ಯವಸ್ಥಿತವಾಗಿ ಇವರು ಬಂದು ಚೆಕ್ ಮಾಡ್ತಾರೆ. ಇದು ನಡೀತಾ ಇದೋ ಇಲ್ಲೋ ಅನ್ನುವಂಥದ್ದನ್ನ ಒಂದು ತಾಲೂಕು ಮಟ್ಟದ ಒಬ್ಬ ಅಧಿಕಾರಿಯನ್ನ ಇದಕ್ಕೆ ನೋಡಲ್ ಅಧಿಕಾರಿ ಅಂತ ಹಾಕಿದ್ದಾರೆ. ಒಂದೊಂದ್ ಕಡೆ ಏನಾಗ್ತದೆ ಅಂದ್ರೆ, ಸುಮ್ಮನೆ ಬೇರೆ ಬೇರೆ ತಾಲೂಕುಗಳು, ನಮ್ಮ ತಾಲೂಕುಗಳಲ್ಲಿ ಆ ಥರ ಆಗುದಿಲ್ಲ. ಸುಮ್ಮನೆ ಅಲ್ಲಿ ಹೋಗಿ ಶಾಲೆಯಲ್ಲಿ ಹೋಗಿ ಕುಂತು ಏನಿದೆ ಅಂತ ರಿಪೋರ್ಟ್ ಕೊಟ್ಟು ಕಳಿಸಿಬಿಡ್ತಾರೆ. ಸೊ ಇದು ಆಗ್ಬಾರ್ದು ಅನ್ನೋ ದೃಷ್ಟಿಯಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಂತಂದ್ರೆ ಸಮಾಜದ ಎಲ್ಲ ವರ್ಗದವರು, ಜನರು, ಪಾಲಕರು ಇದರಲ್ಲಿ ಸೇರ್ಕೊಂಡು ಒಟ್ಟಾರೆಯಾಗಿ ಶಿಕ್ಷಣ ಅಭಿವೃದ್ಧಿ ಬಗ್ಗೆ ಚಿಂತನೆ ಆಗಬೇಕು. ಸರ್ಕಾರದಿಂದ ಬಂದಂತ ಯೋಜನೆಗಳ ಅನುಷ್ಠಾನ ಎಷ್ಟು ಮಟ್ಟಿಗೆ ಸರಿಯಾಗಿದೆ, ಎಷ್ಟು ಮಟ್ಟಿಗೆ ತಲುಪ್ತಾ ಇದೆ. ಯಾಕಂದ್ರೆ ಸಂವಿಧಾನದ ಅಡಿಯಲ್ಲಿ ನೀವು ನೋಡಬೇಕು, ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ಬೇಕಾದ್ರೆ ಎಷ್ಟು ಮಟ್ಟಿಗೆ ಅದು ಸಾಮಾಜಿಕವಾಗಿ ಜನರಿಗೆ ತಲುಪ್ತಾ ಇದೆ, ಮಕ್ಕಳು ಎಷ್ಟು ಅಭಿವೃದ್ಧಿ ಆಗ್ತಾ ಇದೆ ಅಂತ ಒಟ್ಟಾರೆಯಾಗಿ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡ್ತಾರೆ. ಸೊ ಹಾಗಾಗಿ ಪಾಲಕರು ಕೂಡ, ನಾವು ಬೇರೆ ಬೇರೆ ಶಾಲೆಯಲ್ಲಿ ಕೂಡ ಹೋಗಿ, ನಾನು ಸುಮಾರು ಒಂದು 20 ಶಾಲೆಯಲ್ಲಿ ಹಾಕಿದ್ದಾರೆ ನನಗೆ, ಇನ್ನೊಂದು ಇಬ್ಬರು ಆಫೀಸರ್ ಹಾಕಿದ್ದಾರೆ. ಸೊ ಈ ಒಂದು ನಾನು ನೋಡಿದ ತೆರಗಾಂವದಲ್ಲಿ ಬಹಳಷ್ಟು ಬುದ್ಧಿವಂತ ಒಂದು ಪಾಲಕರನ್ನು ನಾನು ನೋಡಿದ್ದೀನಿ. ಯಾಕಂದ್ರೆ ಮಕ್ಕಳ ಬಗ್ಗೆ ಅಷ್ಟೇ ಆಸಕ್ತಿ ಇದ್ದಿರ್ತೀರಿ, ಮತ್ತೆ ಕಲಿಕಾ ಮಟ್ಟದಲ್ಲಿ ಏನಿದೆ, ಏನ್ ಮಾಡ್ತಾ ಇದಾರೆ ಅನ್ನೋದನ್ನ ಪರಿಶೀಲನೆ ಮಾಡ್ತಾರೆ. ಅದೇ ತರ ಶಿಕ್ಷಕರ ಬಗ್ಗೆ ನೀವು ನೋಡ್ಬೇಕಂದ್ರೆ, ಮೊದಲನೇದಾಗಿ 70ರಿಂದ 80% ನಾನು ನೋಡಿದಂಗೆ ಶಿಕ್ಷಣ ವೃತ್ತಿ ಎಲ್ಲ ವೃತ್ತಿಕ್ಕಿಂತಲೂ ಬಹಳ ಒಂದು ಶ್ರೇಷ್ಠವಾದಂತಹ ಒಂದು ವೃತ್ತಿ. ಇದಕ್ಕೆ ಬರ್ಬೇಕಂದ್ರೆ ಆಸಕ್ತಿಯಿಂದ ಬರ್ಬೇಕು ಶಿಕ್ಷಕ ವೃತ್ತಿ. ನಾವೆಲ್ಲೋ ಒಂದು ಕಾಟಾಚಾರದ ಒಂದು ನೌಕರಿ ಇದೆಯಪ್ಪ, ಒಂದು ನೌಕರಿ ತಗೋಬೇಕನ್ನುವಂತ ಒಂದು ಆಸೆ ಅಂದ್ರೆ ಇದಕ್ಕೆ ಬರಬಾರ್ದು. ನಾನು ಶಿಕ್ಷಕ ಆಗ್ಬೇಕು, ಒಂದು ಗುರುವಿನ ಸ್ಥಾನದಲ್ಲಿ ಇರ್ಬೇಕನ್ನಂದ್ರೆ ಬಹಳ ಒಂದು ಆಸಕ್ತಿಯಿಂದ ಬಂದಂತವ್ರು ಬಹಳ ಜನ ಇರ್ತಾರೆ. ಆಮೇಲೆ ಸರ್ಕಾರಿ ಒಂದು ಶಾಲೆಗಳಲ್ಲಿ ಬರ್ತಾ ಇದಾರೆ ಅಂದ್ರೆ ಬಹಳಷ್ಟು ಕಾಂಪಿಟೇಷನ್ ಇದ್ದು ಎಲ್ಲದರಲ್ಲೂ ಪಾಸ್ ಆಗಿ ಇಲ್ಲಿ ಬಂದಿರ್ತಾರೆ. ನೀವು ನೋಡ್ಬೇಕು, ಎಲ್ಲ ಗೌರ್ಮೆಂಟ್ ಇದರಲ್ಲಿ ಆಮೇಲೆ ಫೇಲ್ ಆದವರು ಅಥವಾ ಬರ್ಲಿಲ್ಲಪ್ಪ ಅಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಬೇರೆ ಕಡೆ ಹೋಗಿರ್ತಾರೆ. ಸೊ ಹಾಗಾಗಿ ಅಷ್ಟೊಂದು ಒಳ್ಳೆಯ ಶಿಕ್ಷಕರು ಇದ್ದಾಗ ಮಕ್ಕಳು ಕೂಡ ನಾವು ಬೇರೆ ಪ್ರೈವೇಟ್, ಈಗ ಪ್ರೈವೇಟ್ ಆಗಿ ಬಹಳಷ್ಟು ಒಂದು ಶಿಕ್ಷಣ ಸಂಸ್ಥೆಗಳು ಹೆಚ್ಚು ಬರ್ತಾ ಇದಾವೆ. ನೀವು ಒಂದು 30-40 ವರ್ಷದ 50 ವರ್ಷದ ಈ ಕಡೆ ನೋಡಿದಾಗ ಮೊದಲೆಲ್ಲ 30-40 ವರ್ಷದ ಬರೀ ಎಲ್ಲ ಸರ್ಕಾರಿ ಶಾಲೆಗಳಿದ್ವು. ಯಾಕೆ ಈಗ ಒಂದು 30 ವರ್ಷದ ಈ ಕಡೆ ಹೆಚ್ಚು ಪ್ರೈವೇಟ್ಗಳು ಬರ್ತಾ ಇದಾವೆ. ಮತ್ತೆ ನಾವು ಕೂಡ ನಾವಿಲ್ಲಿ ಕಲಿತಾ ಇರ್ತೀವಿ ಅಥವಾ ನಾವು ಕಲಿಸ್ತಾ ಇರ್ತೀವಿ. ಒಳ್ಳೆ ಒಳ್ಳೆ ಶಿಕ್ಷಕರಿರ್ಬೋದು ಅಥವಾ ಪಾಲಕರಿರ್ಬೋದು, ಬೇರೆ ಬೇರೆ ನಾವು ಪ್ರೈವೇಟ್ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? ಇವೆಲ್ಲ ಸಮಗ್ರ ಯೋಜನೆಗಳ ಅಭಿವೃದ್ಧಿ ಅಂತ ಕಲಿ ಮಾಡ್ಲಿಕ್ಕೆ ಅದ್ರ ಜೊತೆಗೆ ಪಬ್ಲಿಕ್ ಸ್ಕೂಲು ಬಂದಿದೆ, ಅದು ಕೂಡ ಇಲ್ಲಿ ಇರ್ಬೇಕೇನ ಮೇಡಮ್?
ಇಲ್ಲ ಸರ್, ಇಲ್ಲಿ ಇಲ್ಲ.
ಈಗ ಯಾಕಂದ್ರೆ ಪಾಲಕರಲ್ಲಿ ಜನರಲ್ಲಿ ಕೂಡ ಇಂಗ್ಲಿಷ್ ಬೇಕು ಅನ್ನುವಂತ ಒಂದು ವ್ಯಾಮೋಹ ಇದೆ.
ಇಂಗ್ಲಿಷ್ ಇದೆ. ಒಂದಿಂದ ಸಿಕ್ಸ್ತ್ ಸ್ಟ್ಯಾಂಡರ್ಡ್.
ಬರ್ರಿ.
ಅಲ್ಲಿಗೆ ಪಬ್ಲಿಕ್ ಸ್ಕೂಲು ಮಾಡ್ತಾ ಇದ್ದಾರೆ, ಅಲ್ಲಿ ಆಗಿದೆ. ಸೊ ಅದೇ ತರ ಇವೆಲ್ಲಾನು ಕೂಡ ಸರ್ಕಾರ ಜನರ ಒಂದು ಅಭಿಪ್ರಾಯ ಅಥವಾ ಅಭಿರುಚಿ ತಕ್ಕಂತ ಚೇಂಜ್ ಆಗ್ತಾ ಇದೆ.
ಹ್ಮ್.
ಸೊ ಹಾಗಾಗಿ ಹೆಚ್ಚು ಪಾಲಕರು ಬಂದಿದ್ರಿ, ಅವಾಗ ಅವಾಗ ಪಾಲಕರು ಸಭೆ ಕರೆದಾಗ ಬರ್ತಾ ಇರ್ಬೇಕು.
ಅಲ್ಲಿ ಕೂತ್ಕೊಳ್ಳಿ ಅಲ್ಲಿ.
ಸೊ ಹಾಗಾಗಿ SDMC ಸದಸ್ಯರು ಇವನ್ನೆಲ್ಲ ಮಾಡಿದ್ದಾರೆ.
ಹ್ಮ್. ಹ್ಮ್.
ಅನಿಸ್ ಮಟ್ಟಿಗೆ ಋಣಾತ್ಮಕದಲ್ಲಿ ಒಂದು 3-4 ಪಾಯಿಂಟ್ ಅಷ್ಟ ಬಂದ್ಬಿಟ್ರೆ ಬೇರೆ ಏನು ಹೆಚ್ಚಿಗೆ ಏನು ಬರ್ಲಿಲ್ಲ. ಸೊ ನೀವು ಹೆಚ್ಚು ಪಾಲಕರು ಬರ್ತಾ ಇದ್ರಿ, ಕೇಳ್ತಾ ಇದ್ರಿ ಅಂದ್ರೆ ಟೀಚರ್ ಕೂಡ ಒಂದ್ ಸ್ವಲ್ಪ ಅನಿಸ್ತದ, ಇಲ್ಲಪ್ಪ ಕೇಳ್ತಾ ಇದಾರೆ, ಮಕ್ಕಳು ಏನ್ ಮಾಡ್ತಾ ಇದಾರೆ. ಆಮೇಲೆ ಯಾಕೆಂದ್ರೆ ನಾನು ಕೂಡ ಬಹಳಷ್ಟು ನಾವು ಸರ್ಕಾರಿ ಶಾಲೆಯಲ್ಲಿ ಕಲ್ತ್ ಬಂದಿರ್ತೀವಿ, ಹೇಳೋದೊಂದು ಆಟ ಆಡೋದು ಇಲ್ಲಿ ಬರ್ತಿರ್ತೀವಿ, ಎಲ್ಲೋ ಬೇರೆ ಕಡೆ ಆಟ ಆಡಕ್ ಹೋಗ್ಬಿಟ್ಟಿರ್ತೀವಿ. ಬಟ್ ಇವಾಗ ಬಹಳ ಸ್ಟ್ರಿಕ್ಟ್ ಆಗಿದೆ, ನಾನ್ ನೋಡ್ತಾ ಇದ್ದೀನಿ ಬೇರೆ ಕಡೆ ಎಲ್ಲ. ಸೊ ಹಾಗಾಗಿ ಪಾಲಕರು ಅವಾಗ ಬರ್ತಾ ಇದ್ರೆ ಸ್ವಲ್ಪ ಅವರಲ್ಲಿ ಕೂಡ ಮಕ್ಕಳಲ್ಲಿ ಒಂದು ಹೆದರಿಕೆ ಇರ್ತದ, ಅಥವಾ ನಾನು ಕಲಿಬೇಕು ಅಥವಾ ನಾನು ಮುಂದೆ ಬರಬೇಕು ಅನ್ನುವಂಥದ್ದು. ಅದೇ ತರ ಶಾಲೆಯಲ್ಲಿ ವಾರ್ಷಿಕೋತ್ಸವ ಮಾಡೋ ಸಂದರ್ಭದಲ್ಲಿ ಅಥವಾ ಈ ಹಿಂದೆ ಹಳೆ ವಿದ್ಯಾರ್ಥಿಗಳು ಬೇರೆ ಬೇರೆ ಒಂದು ಹುದ್ದೆಗಳಲ್ಲಿ ಒಂದು ಕೆಲಸ ಮಾಡ್ತಾ ಇರ್ತಾರ, ಅವ್ರನ್ನ ಕರೆದು ಬಿಟ್ಟು ಮಕ್ಕಳಿಗೆ ಪ್ರೋತ್ಸಾಹ ಕೊಡುವಂತ ಒಂದು ಕೆಲಸವನ್ನು ಕೂಡ ಮಾಡಬೇಕು. SDMC ಅವ್ರು ಬೇರೆ ಎಲ್ಲ.